Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ second P U C history blueprint ಮತ್ತು ಕ್ವಶನ್ ಪೇಪರ್ ಅನಾಲಿಸಿಸ್ನ ಮಾಡ್ತಾ ಇದ್ದೀನಿ. ಸೊ ಯಾವ ರೀತಿಯಾಗಿ ಕಮ್ಮಿ ಸಮಯದಲ್ಲಿ ಕಮ್ಮಿ ಚಾಪ್ಟರ್ಸ್ನ ಓದಿ eighty out of eighty score ಮಾಡೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಇಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಚಾಪ್ಟರ್ಸ್ ಏನಿದೆ, ಚಾಪ್ಟರ್ಸ್ ನೇಮು ನಾನು ಇಲ್ಲಿ ಇಂಗ್ಲೀಷಲ್ಲಿ ಬರ್ತಿದ್ದೀನಿ, ಅಲ್ಲಿ ಕನ್ನಡದಲ್ಲಿರುತ್ತೆ. ಸೊ ನೀವು ಕೂಡ ಇದೇ ರೀತಿಯಾಗಿ ಸೇಮ್ ಬ್ಲೂ ಪ್ರಿಂಟ್ ಇರುತ್ತೆ, ಸೇಮ್ ಚಾಪ್ಟರ್ಗೆ ಇಷ್ಟೇ ಮಾರ್ಕ್ಸ್ ವೈಟೇಜ್ ಇರುತ್ತೆ. ಇದನ್ನು ನೀವು ಕೂಡ ಅರ್ಥ ಮಾಡಿಕೊಂಡ್ರೆ ಏಯ್ಟಿ ಔಟ್ ಆಫ್ ಏಯ್ಟಿನ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಈಗಾಗಲೇ ನಾನು ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಬಿಸ್ನೆಸ್ ಸ್ಟಡೀಸ್ ಆಗಿರ್ಬೋದು, ಪ್ರತಿಯೊಂದು ಸಬ್ಜೆಕ್ಟು ಕೂಡ blueprint and question paper analysis video ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ಎಲ್ಲ ವೀಡಿಯೋ ಈ ವಿಡಿಯೋ ಕೆಳಗಿರುತ್ತೆ, ಅಂದರೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಒಮ್ಮೆ ಚೆಕ್ ಮಾಡಿ. ಸೊ ಬ್ಲೂ ಪ್ರಿಂಟ್ ಮತ್ತು ಕ್ವಶನ್ ಪೇಪರ್ ಅನಾಲಿಸಿಸಲ್ಲಿ ನಿಮಗೆ ಬ್ಲೂ ಪ್ರಿಂಟ್ನ ನೀವು ಅರ್ಥ ಮಾಡಿಕೊಂಡು ಸ್ಮಾರ್ಟ್ ಸ್ಟಡಿಯಾಗಿ ಓದೋದ್ರಿಂದ ಕಡಿಮೆ ಸಮಯದಲ್ಲಿ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ಸೊ ನೀವು ಕೇಳ್ಬೋದು, ಮ್ಯಾಮ್ History ಬ್ಲೂ ಪ್ರಿಂಟ್ ಪ್ರಕಾರ ಫಾಲೋ ಆಗಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ನೀವಿಲ್ಲಿ ಗಮನಿಸ್ಬೋದು, ನಿಮಗೆ ಪಿ ಯು ಡಿಪಾರ್ಟ್ಮೆಂಟ್ ಕಡೆಯಿಂದ ಮೂರು ಬ್ಲೂ ಪ್ರಿಂಟ್ನ ಬಿಟ್ಟಿದ್ದಾರೆ. ಮೂರು ಬ್ಲೂ ಪ್ರಿಂಟು ಕೂಡ ತುಂಬಾ ವ್ಯತ್ಯಾಸ ಇದೆ. ಚಾಪ್ಟರ್ ಚಾಪ್ಟರ್ ವೈಸ್ ನಾವು ನೋಡ್ತಾ ಹೋಗೋದಾದರೆ ಮೂರು ಬ್ಲೂ ಪ್ರಿಂಟ್ಗೆ ತುಂಬ ವ್ಯತ್ಯಾಸ ಇದೆ. ಹಿಂದಿನ ವರ್ಷ ಎಲ್ಲ ಏನಾಗ್ತಿತ್ತು, ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರು ಒಂದು ಬ್ಲೂ ಪ್ರಿಂಟ್ ಅಂತ ಬಿಡ್ತಾಯಿದ್ರು. ಸೊ ಈಗ ಮೂರು ಮೂರು ಬಿಟ್ಟಿರೋದ್ರಿಂದ ಯಾವ ರೀತಿಯಾಗಿ ಓದಬೇಕು ಮ್ಯಾಮ್ ನಾವು, ಅದಕ್ಕೆ ನಮಗೆ ಸ್ಟ್ರಾಟಜಿ ಹೇಳಿ ಅಂತ ಕೇಳೋದಾದರೆ ನೀವು, ನಾನು ಇದೇ ವಿಡಿಯೋದಲ್ಲಿ ಪ್ರತಿಯೊಂದು ಸ್ಟ್ರಾಟಜೀಸ್ನ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡಲಿಕ್ಕೆ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನೀವು ನಮ್ಮನ್ನ ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ಪಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಚಾನಲ್ ಲಿಂಕು ಮತ್ತು ಪ್ರತಿಯೊಂದು ಸಬ್ಜೆಕ್ಟು ವೀಡಿಯೋ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಒಮ್ಮೆ ಚೆಕ್ ಮಾಡಿ. ಈಗ ಚಾಪ್ಟರ್ ಒನ್ ನಾವು ನೋಡ್ತಾ ಹೋಗೋದಾದರೆ ಇಂಟ್ರಡಕ್ಷನ್, ನಾನು ಮೂರು ಬ್ಲೂ ಪ್ರಿಂಟ್ನ ಒಂದೇ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೀವು ಗಮನಿಸ್ಬೋದು. ಮೊದಲನೇದು blueprint one, blueprint two ಹಾಗೆ ಬ್ಲೂ ಪ್ರಿಂಟ್ ತ್ರೀ ಆಗಿರುತ್ತೆ. ಹಾಗೆ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ, ಮಾರ್ಕ್ಸು ಚೇಂಜಸ್ ಆಗಿದೆ. ಮೊದಲನೇ ಬ್ಲೂ ಪ್ರಿಂಟಲ್ಲಿ ಫೋರ್ ಮಾರ್ಕ್ಸ್ ಇದೆ, ನಂತರ ಫೈವ್ ಮಾರ್ಕ್ಸು, ನಂತರ ಫೈವ್ ಮಾರ್ಕ್ಸ್ ಇದೆ. ಆದರೆ ನೀವಿಲ್ಲಿ ಏನು ಮಾಡಬೇಕು, ಟೋಟಲ್ ವೈಟೇಜ್ನ ನೋಡಬಾರ್ದು. ಆ ಒಂದು ಚಾಪ್ಟರಿಂದ ಎಷ್ಟೆಷ್ಟು ಮಾರ್ಕ್ಸ್ದು ಕ್ವಶನ್ ಕೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಇರಬೇಕು. ನೋಡಿ, ಮೂರೂ ಬ್ಲೂ ಪ್ರಿಂಟಲ್ಲಿ ಒನ್ ಮಾರ್ಕ್ಸ್ ಒನ್ ಮಾರ್ಕ್ಸಿಂದು ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ನೀವೇನು ಮಾಡಬೇಕು, ಒನ್ ಮಾರ್ಕ್ಸು ಪ್ರಿಪೇರ್ ಆಗಬೇಕು, ಚೆನ್ನಾಗಿ ಪ್ರಿಪೇರ್ ಆಗಬೇಕು. ಮತ್ತು ಈ ಒಂದು ಒನ್ ಮಾರ್ಕ್ ಕ್ವಶನಲ್ಲಿ ಒಂದು ಆರ್ಟ್ ಕ್ವಶನ್ ಬರುತ್ತೆ. ಆರ್ಟ್ ಕ್ವಶನ್ ಅಂದರೆ ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ ಅಂತ ಹೇಳ್ಬೋದು ಅಷ್ಟೇ, ತುಂಬ ಡಿಫಿಕಲ್ಟ್ ಆಗಿರೋದಿಲ್ಲ. ಹಾಗೆ ಟೂ ಮಾರ್ಕ್ಸ್ದು ನೋಡಿ, ಟೂ ಮಾರ್ಕ್ಸ್ದು ಕ್ವಶನ್ನು ಮೂರು ಬ್ಲೂ ಪ್ರಿಂಟಲ್ಲಿ ಟೂ ಮಾರ್ಕ್ಸ್ ಕ್ವಶನ್ ಕೇಳ್ತಾ ಇದ್ದಾರೆ, ಆದರೆ ವೇರಿ ಆಗ್ತಾ ಇದೆ. ಟೂ ಮಾರ್ಕ್ಸ್ದು ಎರಡು ಕ್ವಶನ್ ಕೇಳ್ಬೋದು, ಟೂ ಮಾರ್ಕ್ಸ್ದು ಒನ್ ಕ್ವಶನ್ ಕೇಳ್ಬೋದು, ಈ ರೀತಿಯಾಗಿ ವೇರಿ ಆಗುತ್ತೆ. ಒನ್ ಮಾರ್ಕ್ಸ್ದು ಟೂ ಕ್ವಶನ್ ಕೇಳ್ಬೋದು ಅಥವಾ ಒನ್ ಮಾರ್ಕ್ಸ್ದು ತ್ರೀ ತ್ರೀ ಕ್ವಶನ್ಸ್ ಕೇಳ್ಬೋದು. ಆದರೆ ಮೂರೂ ಬ್ಲೂ ಪ್ರಿಂಟ್ನಲ್ಲಿ ಈ ಚಾಪ್ಟರಿಂದ ಒನ್ ಮಾರ್ಕು ಕ್ವಶನ್ನು ಬರ್ತಾ ಇದೆ, ಟೂ ಮಾರ್ಕು ಕ್ವಶನ್ ಬರ್ತಾ ಇದೆ. ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ನಾವೀಗ ಸೆಕೆಂಡ್ ಚಾಪ್ಟರ್ ನೋಡೋದಾದರೆ stone and metal age. So Kannada ಮೀಡಿಯಮ್ವರೆಗೂ ಕೂಡ ಇದೇ ರೀತಿಯಾಗಿ ಅನ್ವಯ ಆಗತ್ತೆ. ಆದರೆ ಈ ಒಂದು ಚಾಪ್ಟರಲ್ಲಿ ಮೂರೂ ಬ್ಲೂ ಪ್ರಿಂಟಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗಿಲ್ಲ. ಹಾಗೆ ಟೂ ಮಾರ್ಕ್ಸ್ದು ಒಂದೇ ಒಂದು ಕ್ವಶನ್ನ ಕೇಳ್ತಾ ಇದ್ದಾರೆ. ಸೊ ಓಕೆನಾ. ನೆಕ್ಸ್ಟ್ ಚಾಪ್ಟರ್ ಬಂದು ಇಂಡಸ್ ಸಿವಿಲೈಸೇಷನ್. ಈ ಒಂದು ಚಾಪ್ಟರಲ್ಲಿ ನೋಡಿ ಅಗೇನ್ ಇಲ್ಲಿ ಮಾರ್ಕ್ಸು ಚೇಂಜ್ ಆಯಿತು ಮೂರೂ ಬ್ಲೂ ಪ್ರಿಂಟಲ್ಲಿ. ಮೊದಲಿನಲ್ಲಿ ಫೋರ್ ಮಾರ್ಕ್ಸ್ ಇದೆ, ನಂತರ ಫೈವ್ ಮಾರ್ಕ್ಸ್ ಇದೆ, ನಂತರ ಫೈವ್ ಮಾರ್ಕ್ಸ್ ಇದೆ. ಆದರೆ ನಾವೀಗ ಏನು ಅಬ್ಸರ್ವ್ ಮಾಡಬೇಕು, ಮೂರೂ ಕ್ವಶನ್ ಮೂರೂ ಮಾಡೆಲ್ ಪೇಪರಲ್ಲಿ ಒನ್ ಮಾರ್ಕ್ ಕ್ವಶನ್ ಕೇಳಿದಾರಾ? ಸೊ ಮೊದಲನೇ ಮಾಡೆಲ್ ಪೇಪ್ ಮೊದಲನೇ ಬ್ಲೂ ಪ್ರಿಂಟಲ್ಲಿ ಕೇಳಿದ್ದಾರೆ, ಎರಡನೇದ್ರಲ್ಲಿ ಕೇಳಿದ್ದಾರೆ, ಮೂರನೇದ್ರಲ್ಲಿ ಕೇಳಿಲ್ಲ. ಓಕೆನಾ. ನೆಕ್ಸ್ಟು ಟೂ ಮಾರ್ಕ್ಸ್ದು ಎರಡು ಬ್ಲೂ ಪ್ರಿಂಟಲ್ಲಿ ಕೇಳಿದ್ದಾರೆ, ಮೂರನೇದ್ರಲ್ಲಿ ಕೇಳಿಲ್ಲ. ಇನ್ನು ಫೈವ್ ಮಾರ್ಕ್ಸ್ದು ಇವೆರಡರಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿದ್ದಾರೆ. ಸೊ ಆ ರೀತಿಯಾಗಿದ್ದಾಗ ನೀವೇನು ಮಾಡಬೇಕು, ಈ ಒಂದು ಚಾಪ್ಟರಲ್ಲಿ ನೀವೇನು ಮಾಡಬೇಕು, ಒನ್ ಮಾರ್ಕ್ಸ್ದು ಚೆನ್ನಾಗಿ ಪ್ರಿಪೇರ್ ಆಗಿರಬೇಕು, ಟೂ ಮಾರ್ಕ್ಸ್ದು ಪ್ರಿಪೇರ್ ಆಗಿರಬೇಕು, ಟೂ ಮಾರ್ಕ್ ಕ್ವಶನ್ ಚೆನ್ನಾಗಿ ಪ್ರಿಪೇರ್ ಆಗಿರಬೇಕು, ಫೈವ್ ಮಾರ್ಕ್ಸು ಹಾಗೆ ಮ್ಯಾಪ್ದು ಕೂಡ ಚೆನ್ನಾಗಿ ಪ್ರಿಪೇರ್ ಆಗಿರಬೇಕು. ಈ ರೀತಿಯಾಗಿ ಮೂರು ಬ್ಲೂ ಪ್ರಿಂಟಲ್ಲಿ ಈ ಚಾಪ್ಟರಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿದೆ. ನೆಕ್ಸ್ಟ್ ಫೋರ್ತ್ ಚಾಪ್ಟರಿಗೆ ಬಂದರೆ ನಾವಿಲ್ಲಿ ಗಮನಿಸ್ಬೋದು, most important chapter and most highest chapter ವೈಟೇಜಲ್ಲಿ ಅಂತ ಹೇಳ್ಬೋದು. ಒಂದು ಬ್ಲೂ ಪ್ರಿಂಟಲ್ಲಿ ತರ್ಟಿ ಫೈವ್ ಇದೆ, ತರ್ಟಿ ಫೋರ್ ಇದೆ, ತರ್ಟಿ ತ್ರೀ ಮಾರ್ಕ್ಸು ಇದೆ. ನಾವೀಗ ಏನು ಗಮನಿಸ್ತಾ ಹೋಗೋಣ, ಮೂರೂ ಬ್ಲೂ ಪ್ರಿಂಟಲ್ಲಿ ಒನ್ ಮಾರ್ಕ್ ಕ್ವಶನ್ ಇದೆ. ಅಲ್ಲಿ ಮೊದಲನೇ ಬ್ಲೂ ಪ್ರಿಂಟಲ್ಲಿ ನಾಲ್ಕು ಕ್ವಶನ್ ಪ್ಲಸ್ ಟೂ ಕ್ವಶನ್ ಅಂತ ಅಂದರೆ ಆರ್ಟ್ ಕ್ವಶನ್ ಕೂಡ ಕೇಳೋ ಸಾಧ್ಯತೆ ಇರುತ್ತೆ. ಒಂದು ಆರ್ಟ್ ಕ್ವಶನ್ ಅಂತ ಇರುತ್ತೆ. ಆರ್ಟ್ ಕ್ವಶನ್ಸ್ ಅಂದರೆ higher order thinking level means ಸ್ವಲ್ಪ ಈಸಿಗಿಂತ ಮೀಡಿಯಮ್ಗಿಂತ ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಮೂರು ಬ್ಲೂ ಪ್ರಿಂಟಲ್ಲಿ ಒನ್ ಮಾರ್ಕ್ಸು ಚೆನ್ನಾಗಿ ಪ್ರಿಪೇರ್ ಆಗಿ. ಈ ಒನ್ ಮಾರ್ಕ್ ಸೆಷನ್ನಲ್ಲಿ ಒನ್ ಮಾರ್ಕ್ ಕ್ವಶನ್ ಏನಿದೆ ಅದು ಎಮ್ ಸಿ ಕ್ಯೂಸಲ್ಲಾದರೂ ಬರ್ಬೋದು, ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಾದರೂ ಬರ್ಬೋದು, ಹಾಗೆ ಒನ್ ವರ್ಡ್ ಕ್ವಶನಲ್ಲಾದರೂ ಬರ್ಬೋದು. ಇನ್ನು ಮೂರು ಬ್ಲೂ ಪ್ರಿಂಟಲ್ಲಿ ಟೂ ಮಾರ್ಕ್ಸ್ ಇದೆ, ಟೂ ಮಾರ್ಕ್ಸ್ ಚೆನ್ನಾಗಿ ಪ್ರಿಪೇರ್ ಆಗಿ. ಮತ್ತು ಫೈವ್ ಮಾರ್ಕ್ ಕ್ವಶನ್ನು ಕೂಡ ಮೂರು ಬ್ಲೂ ಪ್ರಿಂಟಲ್ಲಿದೆ, ಟೆನ್ ಮಾರ್ಕ್ ಕ್ವಶನ್ನು ಕೂಡ ಮೂರು ಬ್ಲೂ ಪ್ರಿಂಟಲ್ಲಿದೆ. ಸೊ ಹಾಗೆ ಮ್ಯಾಪು ಕ್ವಶನ್ ಕೂಡ ಇದೆ. ಸೊ ಇಲ್ಲಿ one mark, two mark, five mark, ten mark plus map ಏನಿದೆ ಚೆನ್ನಾಗಿ ಪ್ರಿಪೇರ್ ಆಗಿ. ಇಲ್ಲಿ ಮಾರ್ಕ್ಸ್ ವೆಯ್ಟೇಜು ವೇರಿಯೇಷನ್ ಆಗಿದೆ ಅಷ್ಟೇ. ಅದು ಬಿಟ್ಟರೆ ತರ್ಟಿ ಫೈವ್ಗಾದರೂ ಕೇಳ್ಬೋದು, ತರ್ಟಿ ಫೋರ್ಗಾದರೂ ಕೇಳಿ, ತರ್ಟಿ ತ್ರೀಗಾದ್ರೂ ಕೇಳಿ. ನೀವೇನು ಪ್ರಿಪೇರ್ ಆಗಬೇಕು, ಒನ್ ಮಾರ್ಕ್ಸ್ ಪಕ್ಕ ಆಗಬೇಕು, ಟೂ ಮಾರ್ಕ್ಸ್ ಪಕ್ಕ ಆಗಬೇಕು, five marks, ten marks, one mark, ten mark ಈ ರೀತಿಯಾಗಿ ಚೆನ್ನಾಗಿ ಪ್ರಿಪೇರ್ ಆಗಬೇಕು. ಇಲ್ಲಿ ನೀವು ಯಾವುದಾದ್ರೂ ಅದು ನಾನು ಕೊನೆಗೆ ಹೇಳ್ತೀನಿ, ಓಕೆನಾ.
ಇಲ್ಲಿ ತಿನ್ ಇಲ್ಲಿ ತನಕ ನಿಮ್ಗೇನಾದರೂ ವಿಡಿಯೋ ಹೆಲ್ಪ್ಫುಲ್ ಆಗ್ತಾ ಇದೆ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋಗೆ ಲೈಕ್ ಮಾಡಿ. ನೆಕ್ಸ್ಟ್ ಚಾಪ್ಟರು ಚಾಪ್ಟರ್ ಫೈವ್. ಈ ಒಂದು ಚಾಪ್ಟರ್ಗೆ ನೋಡಿ ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ, twenty five and twenty six marks ಇದೆ. ಈಗ ನಾವು ಮೂರು ಬ್ಲೂ ಪ್ರಿಂಟಲ್ಲಿ ಗಮನಿಸೋಣ. ಒಂದು ಮಾರ್ಕ್ಸ್ದು ಬರ್ತಾ ಇದೆ, ಟೂ ಮಾರ್ಕ್ ಕ್ವಶನ್ ಮೂರು ಕಡೆ ಇದೆ, ಫೈವ್ ಮಾರ್ಕ್ಸ್ ಕ್ವಶನ್ ಇದೆ, ಟೆನ್ ಮಾರ್ಕ್ ಕ್ವಶನ್ ಇದೆ, ಒನ್ ಮಾರ್ಕ್ ಕ್ವಶನ್ ಇದೆ, ಹಾಗೆ ಮ್ಯಾಪ್ ಕ್ವಶನ್ ಕೂಡ ಇದೆ. ಸೊ ಇಲ್ಲಿ ನೀವೇನು ಮಾಡಬೇಕು, ಇಷ್ಟನ್ನ ನೀವು ಚೆನ್ನಾಗಿ ಪ್ರಿಪೇರ್ ಆಗಬೇಕು. One mark, two mark, five mark, ten mark ಜೊತೆಗೆ ಮ್ಯಾಪ್ ಕ್ವಶನ್ಸ್ ಏನಿದೆ ಅದನ್ನು ಕೂಡ ಚೆನ್ನಾಗಿ ಪ್ರಿಪೇರ್ ಆಗಬೇಕು. ನೆಕ್ಸ್ಟು ಚಾಪ್ಟರ್ ಸಿಕ್ಸ್. ಈ ಒಂದು ಚಾಪ್ಟರಲ್ಲಿ ಅಗೇನ್ ನೋಡಿ ಮೂರು ಬ್ಲೂ ಪ್ರಿಂಟ್ಗೆ ಹೋಲಿಸಿದರೆ ಸೊ ವೇರಿಯೇಷನ್ ಆಗಿದೆ. ಏಯ್ಟ್ ಮಾರ್ಕ್ಸ್ ಇದೆ, ಸೆವೆನ್ ಮಾರ್ಕ್ ಇದೆ, ಏಯ್ಟ್ ಮಾರ್ಕ್ಸ್ ಇದೆ. ಇಲ್ಲಿ ಒನ್ ಮಾರ್ಕ್ ಕ್ವಶನ್ನು ಕೇಳ್ತಾರೆ, ಟೂ ಮಾರ್ಕ್ ಕ್ವಶನ್ನು ಮೂರು ಬ್ಲೂ ಪ್ರಿಂಟಲ್ಲಿ ಕೇಳಿದ್ದಾರೆ, ಫೈವ್ ಮಾರ್ಕ್ ಕ್ವಶನ್ನು ಮೂರು ಬ್ಲೂ ಪ್ರಿಂಟಲ್ಲಿ ಕೇಳಿದ್ದಾರೆ. ನೀವೇನು ಪ್ರಿಪೇರ್ ಆಗಬೇಕು, one mark, two mark plus five mark question ಚೆನ್ನಾಗಿ ಪ್ರಿಪೇರ್ ಆಗಬೇಕು. ನೆಕ್ಸ್ಟು ಚಾಪ್ಟರ್ ಸೆವೆನಲ್ಲಿ ಇದು ನೆಕ್ಸ್ಟು ಒಂದು ಹೈಯೆಸ್ಟ್ ವೆಯ್ಟೇಜ್ ಇರೋವಂಥ ಚಾಪ್ಟರು. ಇಲ್ಲಿ ತರ್ಟಿ ಸೆವೆನ್ಗಿದೆ, ತರ್ಟಿ ಏಯ್ಟ್ಗಿದೆ, ಹಾಗೆ ತರ್ಟಿ ಸಿಕ್ಸ್ ಮಾರ್ಕ್ಸಿಗೆ ಇದೆ. ಒನ್ ಒನ್ ಮಾರ್ಕ್ಸು ವೇರಿಯೇಷನ್ ಆಗಿರುತ್ತೆ. ಅದು ಬಿಟ್ಟರೆ ತುಂಬ ಏನು ವೇರಿಯೇಷನ್ ಆಗಿರೋದಿಲ್ಲ. ಮೂರು ಬ್ಲೂ ಪ್ರಿಂಟಲ್ಲಿ ಒನ್ ಮಾರ್ಕ್ ಕ್ವಶನ್ಸ್ ಕೇಳ್ತಾರೆ, ಟೂ ಮಾರ್ಕ್ ಕ್ವಶನ್ಸ್ ಇದೆ, ಟೆನ್ ಮಾರ್ಕ್ ಕ್ವಶನ್ ಇದೆ, ಫೈವ್ ಮಾರ್ಕ್ ಕ್ವಶನ್ ಇದೆ, ಅದ್ರ ಜೊತೆಗೆ ಮ್ಯಾಪ್ ಕ್ವಶನ್ ಕೂಡ ಕೇಳ್ತಾ ಇದ್ದಾರೆ. ಇನ್ನು ಚಾಪ್ಟರ್ ಏಯ್ಟಲ್ಲಿ ಫ ಒನ್ ಮಾರ್ಕ್ದು ಫೈವ್ ಕ್ವಶನ್ ಮ್ಯಾಪಲ್ಲಿ ಬರುತ್ತೆ ನಿಮಗೆ. ಸೊ ಇವಾಗ ಫಸ್ಟು ಕ್ವಶನ್ ಪೇಪರ್ ಪ್ಯಾಟ್ರನ್ ಯಾವ ರೀತಿ ಇರುತ್ತೆ ನೋಡೋಣ. ಕ್ವಶನ್ ಪೇಪರ್ ಟೋಟಲ್ ನಿಮಗೆ ಕ್ವಶನ್ ಪೇಪರು ಒನ್ ಟ್ವೆಂಟಿ ಮಾರ್ಕ್ಸಿಗೆ ಇರುತ್ತೆ. ನೀವು ಏಯ್ಟಿ ಮಾರ್ಕ್ಸಿಗೆ ಬರೀತೀರಾ, ತ್ರೀ ಅವರ್ಸ್ ಇರುತ್ತೆ. ಪಾರ್ಟ್ ಎನಲ್ಲಿ ನಿಮಗೆ ಫೋರ್ ಸೆಕ್ಷನ್ ಇರುತ್ತೆ, first main, second main, third main, fourth main ಅಂತ. ಫಸ್ಟ್ ಮೇನಲ್ಲಿ ಎಮ್ ಸಿ ಕ್ಯೂಸ್ ಆಗಿರುತ್ತೆ, ಫೈವ್ ಕ್ವಶನ್ ಇರುತ್ತೆ, ಫೈವ್ ಕಂಪಲ್ಸರಿ ಬರಿಬೇಕು. ನೆಕ್ಸ್ಟು ಮೇನಲ್ಲಿ ಫಿಲ್ ಇನ್ the blanks ಇರುತ್ತೆ, ಫೈವ್ ಕ್ವಶನ್ ಇರುತ್ತೆ, ಫೈವ್ ಕ್ವಶನ್ಸ್ ಕಂಪ್ಲೀಟ್ ಕಂಪಲ್ಸರಿ ಬರಿಬೇಕು. ಥರ್ಡ್ ಮೇನ್ ಬಂದು match the following, five question five marks. Fourth main one word answer ಇರುತ್ತೆ, five question five marks. Total part ಎನಲ್ಲಿ twenty marks ಇರುತ್ತೆ. ಈ ಪಾರ್ಟ್ ಎನಲ್ಲಿ ತುಂಬ ಗಮನ ಇಟ್ಟು ಕೇಳ್ಕೊಳ್ಳಿ. ಪಾರ್ಟ್ ಎನಲ್ಲಿ ನೀವು ಮೊದಲು ಏನು ಉತ್ತರ ಬರೆದಿರ್ತೀರಾ, ಮೊದಲು ನೀವು ಏನು ಆನ್ಸರ್ ಬರೆದಿರ್ತೀರಾ, ಅದೇ ಆನ್ಸರ್ನ ಕನ್ಸಿಡರ್ ಮಾಡ್ತಾರೆ. ಸೊ ಈಗ ಫಾರ್ ಎಕ್ಸಾಂಪಲ್ ಇವಾಗ ಯಾವುದೋ ಒಂದು ಕ್ವಶನ್ನಿಗೆ ನೀವೇನು ಮಾಡಿರ್ತೀರಾ, ಆಪ್ಷನ್ ಬಿ ಅನ್ನೋದನ್ನು ನೀವು ಬರೆದಿರ್ತೀರಾ, ಆಯಿತಾ, ಓದಿರ್ತೀರಾ, ನಿಮಗೆ ಕನ್ಫ್ಯೂಷನ್ ಇರುತ್ತೆ, ಸೊ ಆಪ್ಷನ್ ಬಿ ಅಂತ ಬರೆದಿರ್ತೀರಾ. ಆಮೇಲೆ ನೆಕ್ಸ್ಟ್ ಕ್ವಶನ್ ಅಟೆಂಡ್ ಮಾಡ್ತಾ ಮಾಡ್ತಾ ಆ ಒಂದು ಕ್ವಶನ್ಗೆ ಸರಿಯಾದ ಉತ್ತರ ನಿಮ್ಗೆ ನೆನಪಾಗ್ಬಿಟ್ಟು, ಸೊ ಅದು ಆಪ್ಷನ್ ಬಿ ಅಲ್ಲ, ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಅಂತ ನಿಮಗೆ ಗೊತ್ತಾಗಿ ಏನು ಮಾಡ್ತೀರಾ, ಆಪ್ಷನ್ ಬಿ ಅನ್ನೋದು ಕಾಟ್ ಮಾಡಿ ಆಪ್ಷನ್ ಎ ಅನ್ನೋದನ್ನ ಬರೀತೀರಾ. ಅಲ್ಲಿ ಏನು ಮಾಡ್ತಾರೆ, ಫಸ್ಟು ನೀವು ಯಾವ ಆನ್ಸರ್ ಬರೆದಿದ್ರಿ ಅದನ್ನೇ ಕನ್ಸಿಡರ್ ಮಾಡೋದು. ನೆಕ್ಸ್ಟ್ ಆನ್ಸರ್ ಏನು ಬರೆದಿದ್ದೀರಾ ಅದನ್ನು ಕನ್ಸಿಡರ್ ಮಾಡಲ್ಲ. ಇದು ಪಾರ್ಟ್ ಎಗೆ ಸಂಬಂಧಪಟ್ಟಿರುತ್ತೆ. ಕ್ವಶನ್ ಪೇಪರಲ್ಲೇ ನಿಮಗೆ ಜನರಲ್ ಇನ್ಸ್ಟ್ರಕ್ಷನಲ್ಲಿ ಇದನ್ನು ಕೊಟ್ಟಿರ್ತಾರೆ, ಗಮನ ಇಟ್ಟು ಓದ್ಕೊಳ್ಳಿ, ಓಕೆನಾ? ಸೊ ಹಾಗಾಗಿ ಪಾರ್ಟ್ ಎನಲ್ಲಿ ಯಾರು ಕೂಡ ಮಿಸ್ಟೇಕ್ ಮಾಡಬೇಡಿ. ಸೊ ನಿಮ್ಗೇನಾದರೂ ಡೌಟ್ ಇದೆ, ಕನ್ಫ್ಯೂಷನ್ ಇದೆ ಅಂತಂದರೆ ಆ ಒಂದು ಕ್ವಶನ್ ಬಿಟ್ಬಿಟ್ಟು ಯಾವುದೆಲ್ಲ ಚೆನ್ನಾಗಿ ಬರುತ್ತೆ ಅದನ್ನು ಅಟೆಂಡ್ ಮಾಡ್ತಾ ಹೋಗಿ, ಓಕೆನಾ? ಒಂದೊಂದು ಮಾರ್ಕ್ಸು ಕೂಡ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಪಾರ್ಟ್ ಬಿಗೆ ಬಂದರೆ ಇದು ಫಿಫ್ತ್ ಮೇನ್ ಆಗಿರುತ್ತೆ, ಟೂ ಮಾರ್ಕ್ಸ್ ಸೆಕ್ಷನ್ ಆಗಿರುತ್ತೆ. ಇಲ್ಲಿ ಹದಿಮೂರು ಕ್ವಶನ್ ಕೊಟ್ಟಿರ್ತಾರೆ, ನೀವು ಎಂಟು ಕ್ವಶನ್ನ ಅಟೆಂಡ್ ಮಾಡಿದರೆ ಹದಿನಾರು ಮಾರ್ಕ್ಸು ಬರುತ್ತೆ. ಇನ್ನು ಪಾರ್ಟ್ ಸಿನಲ್ಲಿ ನಾನು ಹೇಳಿದ್ನಲ್ಲ ಟೂ ಮಾರ್ಕ್ಸು ಯಾವ್ಯಾವ ಚಾಪ್ಟರಲ್ಲಿ ನೀವು ಪ್ರಿಪೇರ್ ಆಗಬೇಕು ಅನ್ನೋದನ್ನ ಆ ರೀತಿಯಾಗಿ ಓದ್ಕೊಳ್ಳಿ. ಇನ್ನು ಪಾರ್ಟ್ ಸಿಗೆ ಬಂದರೆ ಸಿಕ್ಸ್ತ್ ಮೇನ್, ಇದು ಫೈವ್ ಮಾರ್ಕ್ಸ್ ಸೆಷನ್ ಆಗಿರುತ್ತೆ. ಇದರಲ್ಲಿ ನಾಲ್ಕು ಕ್ವಶನ್ ಕೊಟ್ಟಿರ್ತಾರೆ, ಯಾವುದಾದ್ರೂ ಎರಡು ಕ್ವಶನ್ನ ಅಟೆಂಡ್ ಮಾಡಿದರೆ ಟೆನ್ ಮಾರ್ಕ್ಸ್ ಬರುತ್ತೆ. ಇನ್ನು ಪಾರ್ಟ್ ಡಿ ಬಂದರೆ ಇದು ಸೆವೆಂತ್ ಮೇನ್ ಆಗಿರುತ್ತೆ, ಟೆನ್ ಮಾರ್ಕ್ಸ್ ಕ್ವಶನ್ ಆಗಿರುತ್ತೆ, ನಾಲ್ಕು ಕ್ವಶನ್ ಕೊಟ್ಟಿರ್ತಾರೆ, ಎರಡು ಕ್ವಶನ್ನ ಅಟೆಂಡ್ ಮಾಡಬೇಕು. ಇನ್ನು ಪಾರ್ಟ್ ಇಗೆ ಬಂದರೆ ಅಗೇನ್ ಇಲ್ಲಿ ಟೂ ಮೇನ್ಸ್ ಇರುತ್ತೆ, ಒಂದು ಏಯ್ತ್ ಮೇನ್ ಹಾಗೆ ನೈನ್ತ್ ಮೇನ್. ಏಯ್ತ್ ಮೇನಲ್ಲಿ ನಿಮಗೆ ಕ್ರೊನಾಲಜಿಕಲ್ ಆರ್ಡರ್ ಇರುತ್ತೆ. ಕ್ರೊನಾಲಜಿಕಲ್ ಆರ್ಡರ್ ಆಗಿ ನೀವು ಬರೆದ್ರೆ ನಾಲ್ಕು ಮಾರ್ಕ್ಸು ನಿಮಗೆ ಸಿಗುತ್ತೆ. ಇನ್ನು ಮ್ಯಾಪ್ ಇರುತ್ತೆ, ಮ್ಯಾಪಿಗೆ ಟೆನ್ ಮಾರ್ಕ್ಸು. ಆ ಮ್ಯಾಪಲ್ಲಿ ಮಾರ್ಕಿಂಗ್ ಮಾಡಬೇಕು, ಪ್ಲೇಸಸ್ನ ಮಾರ್ಕಿಂಗ್ ಮಾಡಿ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟರೆ ಟೆನ್ ಮಾರ್ಕ್ಸು. ಈ ರೀತಿಯಾಗಿ ನಿಮ್ಮ ಒಂದು ಕ್ವಶನ್ ಪೇಪರ್ ಪ್ಯಾಟ್ರನ್ ಇರುತ್ತೆ ಅಂತ ನಾವು ಹೇಳ್ಬೋದು. ಸೊ ಇವಾಗ ನೀವು ಯಾವ ರೀತಿಯಾಗಿ ಮೀನ್ಸ್ ಯಾವ ರೀತಿಯಾಗಿ ಕೇವಲ ಒಂದು ಎರಡು ಎರಡು ಮೂರು ಚಾಪ್ಟರ್ಸ್ನ ಓದಿ ಯಾವ ರೀತಿಯಾಗಿ ಹೈಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡೋದು ಅಂತ ಹೇಳೋದಾದರೆ, ಮೊದಲು ನೀವು chapter four, chapter seven and chapter five ಈ ಮೂರು ಚಾಪ್ಟರ್ನ ಚೆನ್ನಾಗಿ ಪ್ರಿಪೇರ್ ಆಗಿ, ಓಕೆನಾ? ಈ ಮೂರು ಚಾಪ್ಟರಲ್ಲಿ ಅವ್ರು ಯಾವುದೇ ರೀತಿಯಾಗಿ ಕೇಳಿ, ಹೆಂಗೆ ಮಾರ್ಕ್ಸ್ ವೇರಿಯೇಷನ್ ಆದ್ರೂ ಬ್ಲೂ ಪ್ರಿಂಟ್, ಮೂರು ಬ್ಲೂ ಪ್ರಿಂಟಲ್ಲಿ ಏನೇನು ಓದಬೇಕು ಅಂತ ಹೇಳಿದೆ ಅಲ್ಲ, one marks, two mark, five mark, ten mark ಅಷ್ಟನ್ನು ಚೆನ್ನಾಗಿ ಪ್ರಿಪೇರ್ ಆಗಿ. ಫಸ್ಟು ನಿಮ್ಮ ಕಾನ್ಸಂಟ್ರೇಷನ್ ಯಾವ ಚಾಪ್ಟರ್ಸ್ ಇರಬೇಕು, chapter four, chapter five and chapter seven. ಅದಾದ ನಂತರ ನೀವು ರಿಮೈನಿಂಗ್ ಏನಿದೆ ಚಾಪ್ಟರ್ ತ್ರೀ ಆಗಿರ್ಬೋದು, ಚಾಪ್ಟರ್ ಏಯ್ಟ್ ಕೂಡ ಇಂಪಾರ್ಟೆಂಟು ನಿಮಗೆ ಮ್ಯಾಪಲ್ಲಿ ಬರುತ್ತೆ. ಸೊ ಇಷ್ಟು ಚಾಪ್ಟರ್ಸ್ನ ನೀವು ಚೆನ್ನಾಗಿ ಪ್ರಿಪೇರ್ ಆಗಿ ಕೇವಲ ಮೂರರಿಂದ ನಾಲ್ಕು ಚಾಪ್ಟರ್ಸ್ ಅಥವಾ ಐದು ಚಾಪ್ಟರ್ಸ್ನ ಓದಿ ನೀವು ಏಯ್ಟಿ ಔಟ್ ಆಫ್ ಏಯ್ಟಿನ ಸ್ಕೋರ್ ಮಾಡ್ಬೋದು. ಈ ಎಲ್ಲ ಒಂದು ಸ್ಟ್ರಾಟಜೀಸ್ನ ನೀವು ಅಪ್ಲೈ ಮಾಡಿ ಓದಿ, ಓಕೆನಾ? ಸೊ ಇಲ್ಲಿ ನಾನು ಯಾವ ರೀತಿಯಾಗಿ ಚಾಪ್ಟರ್ ವೈಸು ಬ್ಲೂ ಪ್ರಿಂಟ್, ಮೂರು ಬ್ಲೂ ಪ್ರಿಂಟ್ ಒಂದೇ ಕಡೆ ಬರ್ತಿದ್ದೀನಿ, ನೀವು ಕೂಡ ವೀಡಿಯೋನ ಪಾಸ್ ಮಾಡಿ ಇದನ್ನೆಲ್ಲ ಬರ್ಕೊಳ್ಳಿ. ಇದೇ ರೀತಿಯಾಗಿ ನಾನು ಎಲ್ಲ ಸಬ್ಜೆಕ್ಟು ಕೂಡ ಇದೇ ರೀತಿಯಾಗಿ ಅನಲೈಸಿಸ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಂದರೆ ಈ ವಿಡಿಯೋ ಕೆಳಗಿರುತ್ತೆ, ಚೆಕ್ ಮಾಡಿ, ಓಕೆನಾ? I hope ಈ ವಿಡಿಯೋ ಏನಾದರೂ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ತುಂಬಾ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡಲಿಕ್ಕೆ. ಹಾಗೆ ಈ ವಿಡಿಯೋನ ಮ್ಯಾಕ್ಸಿಮಮ್ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.